ತಣ್ಣೀರು ಹೊಂಡದ ನೀರು ಭಾಳ ಫಿಲ್ಟ್ರೈಸ್, ಭಾಳ ಕ್ಲೀನಾಗಿರ್ತಕ್ಕಂಥ ನೀರು. ಮೇಲೆ ಕೋಟೆ ಎಲ್ಲ ಸುತ್ತಾಡಿದ ಮೇಲೆ ಒನಕೆ ಓಬವ್ವ ಕಿಂಡಿ ಕಡೆಗೆ ಹೋಗ್ಬೇಕಾದ್ರೆ ನೀರು ಭಾಳ ಕ್ಲೀನಾಗಿದ್ದಾವೆ, ಏನು ಚಿಂತೆ ಮಾಡೋ ಹಾಗಿಲ್ಲ, ಕುಡಿಬೋದು. ಕುಡಿಯೋದಕ್ಕೆ ಭಾಳ ತಣ್ಣಗಿರ್ತಕ್ಕಂಥ ನೀರು. ಅಕ್ಕ ತಂಗಿ ಹೊಂಡಗಳಿದಾವಲ್ಲ, ಅದರಿಂದ ಹರಿದ್ಕೊಂಡು ಬರ್ತಕ್ಕಂಥ ನೀರು ಸ್ವಚ್ಛವಾಗಿರ್ತಕ್ಕಂಥದ್ದು, ಗುಡ್ಡದ ಮೇಲೆ ಇರ್ತಕ್ಕಂಥ ನೀರು, ಕಲುಷಿತ ಆಗಿಲ್ಲ. ನಮ್ಮ ಈ ಫಿಲ್ಟರ್ ನೀರಿಗಿನ ತುಂಬ ಒಳ್ಳೆ ಶುದ್ಧ ನೀರು ಅಂತ ಹೇಳ್ಬೋದು. ಬನ್ನಿ, ಸ್ವಲ್ಪ ನೀರು ಕುಡಿದು ಬಿಡ್ತೀನಿ, ಮತ್ತೆ ಮುಂದೆ ಒನಕೆ ಓಬವ್ವ ಕಿಂಡಿ ಹತ್ರ ಹೋಗೋಣ. ಅದನ್ನು ಆ್ಯಕ್ಚುಲಿ ತುಂಬ ಜನ ನೋಡಿದ್ದಾರೆ, ಮತ್ತು ತೋರ್ಸೋ ಅಗತ್ಯ ಇಲ್ಲ, ಏನೋ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ ಅಷ್ಟೆ. ಈಗ ನೀರು ಕುಡಿದ್ರೆ ನಾವು ಒಂಥರ ಹುಲಿ ಸಿಂಹಗಳು ಕಂಡಂಗೆ ಕಾಣ್ತೀವಿ. ಅಂದರೆ ಆಗಿನ ವ್ಯವಸ್ಥೆ ನೋಡಿದರೆ ಈ ಗುಡ್ಡದ ಮೇಲೆ ನೀರು ಉಪಲಬ್ಧಿ ಆಗ್ತಕ್ಕಂಥ ರೀತಿ, ಆ ಹೊಂಡದಲ್ಲಿ ಶೇಖರಣೆ ಮಾಡಿಬಿಟ್ಟು ಆ ನೀರು ಹರಿತಕ್ಕಂಥದ್ದು, ಈ ಬೆಟ್ಟಗಳ ನಡುವೆ ಈ ಕಲ್ಲಿನ ಆಸರಲ್ಲಿ ಬಂದಾಗ ಆ ನೀರು ಎಷ್ಟು ತಣ್ಣಗಿದೆ ಅಂತ ಹೇಳಿದರೆ ನಾರ್ಮಲ್ ಪೂರ್ತಿ ಚಿಲ್ಡ್ ರೀತಿಯಲ್ಲಿಲ್ಲ, ಕುಡಿಯಲ್ಲಿ ಯೋಗ್ಯವಾದಂಥ ರೀತಿಯಲ್ಲಿ ನೀ ಬಾಯಾರಿಕೆ ಸ್ವಲ್ಪ ಒಂದೆರಡು ಗುಟ್ಕು ಕುಡಿದ್ರೂ ಕೂಡ ಬಾಯಾರಿಕೆ ಹೋಗ್ಬೇಕು, ಆ ರೀತಿ ಇರ್ತಕ್ಕಂತಹ ಒಂದು ಪ್ರದೇಶ ಇದು. ಚಿತ್ರದುರ್ಗಕ್ಕೆ ಬಂದರೆ ನೀವು ಬಾಟಲ್ ನೀರು ತರ್ರಿ, ಬೇಡ ಅನ್ನಲ್ಲ, ಆದರೆ ಈ ನೀರನ್ನು ಒಂದ್ಸರಿ ಟೇಸ್ಟ್ ನೋಡ್ರಿ. ಅದರಲ್ಲೂ ವಿಶೇಷವಾಗಿ ಮಳೆಗಾಲದ ಸಮಯದಲ್ಲಿ ಬಂದರೆ ಈ ನೀರಿನ ವಿಶೇಷ ಗುಣ ನಿಮಗೆ ಆಕರ್ಷಿತ ಆಗಿಬಿಡುತ್ತೆ. ಆ ಬಾಟಲ್ ನೀರಿಗಿಂತ ಇದನ್ನೇ ತುಂಬ್ಕೊಂಡು ಹೋಗ್ಬಿಡ್ತೀರ ನೀವು ಬಾಟ್ಲಲ್ಲಿ. ಹಾಂ, ಓಕೆ, ಬಾಯ್.